ಸಚಿವ ಸಂಪುಟ ಪುನರ್ರಚನೆ ಮಾಡಿ ಮತ್ತೊಂದಷ್ಟು ಜನರಿಗೆ ಅವಕಾಶ ಕೊಡ್ಬೇಕನ್ನುವಂತ ಒಂದು ಚರ್ಚೆ ನಡೀತಾ ಐತೆ. ಇದು ನಿಮ್ ಗಮನಕ್ಕೆ ಐತೆ ಸರ್?
ಈಗ ನಮ್ಮ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡೋದು. ರೀಶಫಲ್ ಮಾಡಬೇಕಂತ ಇದೆ, ಅದು ಪಕ್ಷದ ಹೈಕಮಾಂಡ್ ಅವ್ರು ತೀರ್ಮಾನ ತೊಗೊಳ್ಬೇಕಾಗಿರೋದು.
ಯಾವಾಗ ಸರ್, ಯಾವಾಗ ತೀರ್ಮಾನ ಮಾಡ್ತಾರೆ?
ನಾಗೇಂದ್ರ ಸರ್ ವಿಚಾರದಲ್ಲಿ ಯಾವಾಗ ಬೇಕಾದಾಗ್ಬೋದು, ಅದು ರೀಶಫಲ್ ಇನ್ನೂ ಇದೆ ನವೆಂಬರ್ ಮೇಲೆ. ನಾಗೇಂದ್ರ ಸಾಹೇಬ್ರದ್ದು ನಮ್ಮ ಮೋಸ್ಟ್ ಪ್ರಾಬ್ಲಿ ವಾರ 10 ದಿನ ತೀರ್ಮಾನ ಆಗ್ಬೋದು, ಸಚಿವರಾಗ್ತಾ ಅಂತ ನಾನು ಭರವಸೆ ಇಟ್ಟಿದ್ದೀನಿ.
ಇಲ್ಲ ಸರ್, ಈಗ ಒಂದು ವರ್ಷದಿಂದ ಸಿಎಂ ಹೇಳ್ಕಂತಾನೆ ಬರ್ತಾ ಇದ್ದಾರೆ ಸರ್. ಅದು ಒಂದು ವರ್ಷದಿಂದ ಹಿಂಗ್ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಕಂತಾನೆ ಬರ್ತಾ ಇದ್ದಾರೆ.
ಏನು ಇಲ್ಲ, ಮುಂಚೆನೇ CM ಹೇಳಿದ್ದಾರೆ ನವೆಂಬರ್ ಮೇಲೇ ಮಾಡ್ತೀವಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಈಗ ಇದೆಲ್ಲ ಮಾಡಬೇಕಾದ್ರೆ ಯಾರು ತೀರ್ಮಾನ ತೊಗೊಬೇಕು? ನಾವು ಹೇಳ್ಕೊಳ್ಬೋದು.
ಯಾಕೆ ವಿಳಂಬ ವಿಳಂಬ ಯಾಕೆ ಆಗ್ತದೆ?
ಇಲ್ಲ,
ವಿಳಂಬ ವಿಳಂಬ.
ಸಚಿವ ಸಂಪುಟ ರೀಶಫಲ್ ಜೊತೆಗೆ ಸಿಎಂ ಕೂಡ ಬದಲಾವಣೆ ಆಗ್ತಾರೆ ಅನ್ನುವಂಥದ್ದು ಇದೆ ಸರ್.
ಈಗ CM ಬದಲಾವಣೆ ಅವ್ರ ಹೈಕಮಾಂಡ್ ತೀರ್ಮಾನ ಅದು. ನಾನು ಮುಂಚೆನೇ ಹೇಳಿದ್ದೀನಿ, ಈ CM ಕುರ್ಚಿ ಅಂತೂ ಖಾಲಿ ಸದ್ಯಕ್ಕಿಲ್ಲ. ಈ 5 ವರ್ಷ ಮಾನ್ಯ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಇರ್ತಾರಂತ. ಈಗ ಬದಲಾವಣೆ ಮಾಡಬೇಕಾದ್ರೆ ಯಾರು ಮಾಡಬೇಕು? ನಾಗೇಂದ್ರ ಮಾಡೋಕ್ಕಾಗಲ್ಲ, ನಾನು ಮಾಡೋಕ್ಕಾಗಲ್ಲ, ಹೈಕಮಾಂಡ್ ತೀರ್ಮಾನ ಮಾಡೋದು. ನಾವು ಯಾರೂ ತೀರ್ಮಾನ ಮಾಡೋಕ್ಕಾಗಲ್ಲ. ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ತೀರ್ಮಾನ ಮಾಡಬೇಕಾದ್ರೆ ಹೈಕಮಾಂಡ್ ಮಾಡಬೇಕು.
ಸಿಎಂ ಅವರು ಡಿಸೆಂಬರ್ ಕ್ರಾಂತಿ ಅಂತ ಹೇಳ್ತಾರೆ.
ಯಾವಾಗ ಹೇಳಿದರೆ ಅದು ಹಳೆ ಕತೆ. ಮೊನ್ನೆ ಯಾವ್ದು ಹೇಳಿಲ್ಲ ಅದು, ಇಲ್ಲ ಮೊನ್ನೆ ಹೇಳಿಲ್ಲ, ಈಗ ಹೋಗಿ ಕೇಳಿ ನೀವು.
ನವೆಂಬರ್ ಆಯ್ತು, ಡಿಸೆಂಬರ್ ಆಯ್ತು, ಎಲ್ಲ ಆಯ್ತು ಅದು ಸರ್.
ವಿಳಂಬ ಯಾಕೆ ಆಗ್ತದೆ ಅಂತ ಸರ್?
ಈಗ ಸರ್ ನಮ್ಮ ಸಾಹಿತ್ಯ ಸಮ್ಮೇಳನದ ಮಾತಾಡೋಣ ಸರ್.
ಸರ್, ನಾಗೇಂದ್ರ ವಿಚಾರ ಬಂತು ಸರ್. ನಾಗೇಂದ್ರ ವಿಚಾರ ಸಂಬಂಧಪಟ್ಟಂಗೆ SIT clean chit ಕೊಟ್ಟಿದೆ. ಆದ್ರೆ
ಅದೇ ಹೇಳ್ತಲ್ಲ ಸರ್, ಈಗ SIT ಅವರು ನಾಗೇಂದ್ರ ಅವ್ರಿಗೆ ಕ್ಲೀನ್ ಚೀಟ್ ಕೊಟ್ಟಿದ್ದಾರೆ. ಬೇಗನೆ ಶೀಘ್ರನೇ ನಾನು ಹೇಳ್ತಲ್ಲ, ರೀಶಫಲ್ ಅಂತೆಲ್ಲ ನಾನು ಭಾವಿಸ್ತಾ ಇರೋದು ನಾಗೇಂದ್ರ ಅವರು ಆದಷ್ಟು ಬೇಗ ಮಂತ್ರಿ ಆಗ್ತಾರೆ ಅಂತ ನಾನು ಭಾವಿಸ್ತಾ ಇದ್ದೀನಿ.
ಯಾವಾಗ ಸರ್?
ಮೇ ಬಿ ಒಂದು 10 ದಿನ ಆಗ್ಬೋದು.
ನಾಳೆ ನಾಳೆ ಬಾ ಅಂದಂಗ ಆಗ್ಬಾರ್ದು.
10ನೇ ತಾರೀಕು, ನೆಕ್ಸ್ಟ್ ಮಂತ್ 10ನೇ ತಾರೀಕು ಒಳಗಡೆ ಗುಡ್ ಸಿಗ್ತದೆ ನಿಮಗೆ.